ಹೋದ ವರ್ಷ ವಿನ್ನರಿಗೆ ಐದು ಕೋಟಿ ಚಿಲ್ಲರೆ ವೋಟ್ಸ್. ಈ ಕ್ರೇಜ್ ಕ್ರಿಯೇಟ್ ಆಗಿ ಈ Season ಅಲ್ಲಿ ಎಷ್ಟು ವೋಟ್ ಬಂದಿರ್ಬೋದು?
Twelve to thirteen C R.
ಎಂಟರಿಂದ ಹತ್ತು ಕೋಟಿ ಬಂದಿದೆ.
ಮೊದಲನೇ ಸ್ಥಾನ ತೋರಿಸ್ತಾ ಇದ್ದೀವಿ. ನಿನ್ನೆ ರಾತ್ರಿ ಟ್ವೆಲ್ವ್ ಓ ಕ್ಲಾಕ್ ತನಕ ಬಂದಿರೋ ಅಪ್ಡೇಟ್ ಇದು. ತರ್ಟಿ ಸೆವೆನ್ ಕ್ರೋರ್ಸ್ ಆಡ್. ಮೊದಲನೇ ಸ್ಥಾನ, ಎರಡನೇ ಸ್ಥಾನ ಬಹಳ ಕಮ್ಮಿ ಅಂತರ ಇದೆ.
ಯಪ್ಪ, ಒಂದು ಕ್ಷಣ ದಂಗಾಗೋದೆ ಗುರು. ಯಾಕೆಂದ್ರೆ ತರ್ಟಿ ಸೆವೆನ್ ಕ್ರೋರ್ ವೋಟ್ಸ್ ಅಂದ್ರೆ ತಮಾಷೆನಾ? ಅದು ನಿನ್ನೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಮಾತ್ರನೇ. ಈಗ ಆ ಕಡೆಯಿಂದ ಮತ್ತೆ ಬೆಳಗಿನವರೆಗೂ ಟೈಮ್ ಇದೆ, ಇನ್ನೂ ಎಷ್ಟು ಕೋಟಿ ವೋಟ್ ಬರಬೇಡ. ಆ್ಯಂಡ್ ಇಲ್ಲಿ ಇನ್ನೊಂದು ನಾವು ಅಬ್ಸರ್ವ್ ಮಾಡೋದಾದರೆ, ಈ ಹನ್ನೊಂದು ಸೀಸನಲ್ಲಿ ಏನು ವಿನ್ನರ್ ಆಗಿದಾರಲ್ಲ, ಅವ್ರಿಗೆ ಏನು ವೋಟ್ಸ್ ಬಂದಿದ್ವಲ್ಲ, ಆ ಎಲ್ಲ ವೋಟ್ನು ನಾವು ಕೌಂಟ್ ಮಾಡಿದ್ರು ಈ Season ವಿನ್ನರಿಗೆ ಬರೋ ವೋಟಿಗೆ ಕಾಲ್ ಪರ್ಸೆಂಟಿಗೂ ಸಮ ಇಲ್ಲ ಅಂತ ಅನಿಸುತ್ತೆ. ಅಷ್ಟೊಂದು ಕ್ರೇಜ್ ಇದೆ, ಅಷ್ಟೊಂದು ವೋಟ್ಸ್ ಬರ್ತಿದ್ದಾವೆ. ಸೊ ಎಲ್ಲ ವೋಟ್ಸ್ ಬರ್ತಿರೋದು ನಮ್ಮ ಗಿಲ್ಲಿ ನಟನ್ಗೆ. ಗಿಲ್ಲಿಗೆ ಬಿಟ್ಟರೆ ಇನ್ನು ಯಾರಿಗ್ರಿ ಕೋಟಿಗಟ್ಟಲೆ ವೋಟ್ ಬರೋ ಅಂತ ಒಂದು ತಗೊಳ್ಳೋ ತಾಕತ್ತಿದೆ. ಸೊ ಗಿಲ್ಲಿಗೆನೆ ಬಂದಿರೋದು ತರ್ಟಿ ಸೆವೆನ್ ಕ್ರೋರ್, ಮೂವತ್ತೇಳು ಕೋಟಿ ವೋಟು. ಯಪ್ಪ, ನಮಗೆ ನಂಬಕ್ಕಾಗಿದ್ದಿಲ್ಲ. ಸೊ ಗಿಲ್ಲಿ ಗೆಲ್ತಾನೆ, ಗೆದ್ದೇ ಗೆಲ್ತಾನೆ ಅನ್ನೋ ಒಂದು ಕನ್ಫರ್ಮ್ ಇತ್ತು ನಮಗೆ. ಆದರೂ ಇಷ್ಟೊಂದು ವೋಟ್ಗಳನ್ನ ತಗೊಂಡು ಇಷ್ಟೊಂದು ಕ್ರೇಜಿಂದ ಗೆಲ್ತಾನೆ ಅಂತ ನಮಗೂ ಒಂದು ಆಶ್ಚರ್ಯ ಆಗ್ತಿದೆ. ಸೊ ಗಿಲ್ಲಿ ಅಭಿಮಾನಿ ಆಗಿ ಸೊ ನನಗಂತೂ ಸಖತ್ತು ಖುಷಿ ಆಗ್ತಿದೆ ಸುದೀಪ್ ಸರ್ ಹೇಳ್ತಿರೋದು ನೋಡಿ. ಆ್ಯಂಡ್ ಇವತ್ತು ಪ್ರೀ ಗ್ರ್ಯಾಂಡ್ ಫಿನಾಲೆ ಇದೆ, ನಾಳೆ ಗ್ರ್ಯಾಂಡ್ ಫಿನಾಲೆ ಇದೆ. ಡೌಟೇ ಇಲ್ಲ ಗುರು, ಗಿಲ್ಲಿ ಹತ್ರಕ್ಕೂ ಬರಲ್ಲ ಯಾರು second runner up, first runner ಅಪ್ಗಳು. So ಏನಂತ ಏನು ಕೇಳ್ತೀರಾ, ನನಗಂತೂ ಏನು ಮಾತಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ. ತರ್ಟಿ ಸೆವೆನ್ ಕ್ರೋರು ಏನು ಹತ್ತತ್ರ ಒಂದು ಅರವತ್ತು ಕೋಟಿ ಎಪ್ಪತ್ತು ಕೋಟಿ ತನಕ ಹೋಗುತ್ತೇನೋ ನಾಳೆ ಬೆಳಿಗ್ಗೆ ಹತ್ತು ಗಂಟೆವರೆಗೂ. ಸೊ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಇನ್ನೂ ಅದು ಹಂಡ್ರೆಡ್ ಕ್ರೋರ್ ಆಗಲಿ, ಅವ್ನಿಗೆ ಯಾರು ತಪ್ಪದೆ ವೋಟ್ ಮಾಡಿ ನೈಂಟಿ ನೈನ್ ವೋಟ್ ಹಾಕ್ಬೋದು. ಸೊ ಬೇರೆ ಬೇರೆ ನಂಬರ್ಗಳಿಂದನೂ ವೋಟ್ ಮಾಡ್ಬೋದು. ಸೊ ಈಗಲೇ ಎಲ್ಲರೂ ಶುರು ಮಾಡ್ಕೊಳ್ಳಿ, ಬೆಳಿಗ್ಗೆ ಹತ್ತು ಗಂಟೆವರೆಗೂ ಮಾತ್ರನೇ ಟೈಮ್ ಇರೋದು. ಸೊ ಈ ಸಲ ಅಲ್ಲ, ಇನ್ನೂ ಹತ್ತು Season ಇಪ್ಪತ್ತು Season ಬಂದ್ರೂ ಈ ಒಂದು ರೆಕಾರ್ಡ್ನ ಬ್ರೇಕ್ ಮಾಡೋಕ್ಕಾಗಿರಬಾರ್ದು. ಸೊ ಈ ಸೀಸನ್ಗೆ ಅಷ್ಟೇ ಅನಿಸುತ್ತೆ ಇಷ್ಟೊಂದು ಕ್ರೇಜು ಆ್ಯಂಡ್ ಇಷ್ಟೊಂದು ವೋಟ್ಗಳು ಬರ್ತಿರೋದು. ಇನ್ನು ಮುಂದಿನ ಸೀಸನಿಗೂ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಸೊ ದಯವಿಟ್ಟು ಈಗಲೇ ವೋಟ್ ಮಾಡಿ. ಹಂಗೇನೆ ಇನ್ನು ಯಾರೆಲ್ಲ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿರೋ, ಸೊ ದಯವಿಟ್ಟು ಅದನ್ನು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇದೊಂದು ಒಂದು ಮನವಿ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ ಗೈಸ್, ಬಾಯ್.